ಅಲ್ಲೋ ಏನು ಮಾಡತ್ತೀರಿ ನೀವು?
ಹಾಂ
ಹಾಂ ಊಟ ಮಾಡತ್ತೀರಿ ಅಲ್ಲಿ ನಮ್ಮ ಪಾರ್ಟಿ ಆಗಿದ್ದು ಅವ್ರ ಪಾರ್ಟಿ ಪಾ ಬಿರಿಯಾನಿ ಉಣಾಕ
ಏ ಕೆಲಸ ಆಗೋ ತನಕ ನಾ ಕಾಲು ಬೀಳುದ್ರಿ, ಕೆಲಸ ಮುಗಿದ್ಮೇಲೆ ಜಾಡ್ಸ್ ಓದಿದ್ದು.
ನಮ್ಮ ಗೆಣಸಿಗೆ ಜೈ.
ಹ್ಞೂ
ನೋಡ್ ಮತ್ತೆ ಕೈಯಾಗಿ ಕೊಟ್ಟಿರಿ ಪೋಯಪ್ಪ.
ನಿಮಗೂ ಬೇಕು ಹೇಳ್ರಿ, ಇನ್ನೊಂದು ಪ್ಲೇಟ್ ಹಾಕೊಂಬರ್ನು.
ಏ ಅಣ್ಣ,
ಬೀಗ್ರೆ ನೀವೇನು ವ್ಯವಸ್ಥೆ ಮಾಡಂಗಿಲ್ಲ ಬೇಡಂಗಿಲ್ಲ,
ಮತ್ತೆ ಎಲ್ಲ ತಿಂದ ಕಸಿ ಹೋಟ್ ನನಗೆ ಹಾಕ್ರಿ ಪೋ, ಅವಂಗೆ ಹಾಕಿ ಹಾಕಿರಿ ಮತ್ತೆ ನಾನು ಹೆಣ ಇಟ್ರಿ ನೋಡಿ ಮತ್ತೆ ಏನ
ನೀವು ಏನು ವ್ಯವಸ್ಥೆ ಮಾಡ್ರಿ.
ಏ ನಾವು ಪ್ಲಾನಿಂಗ್ ಏನು ನಡ್ದೈತೆ ಕೇಳ್ಕೊಂಬರಕ್ ಬಂದೀನಿ ಇಲ್ಲಿ.
ಹ್ಞೂ
ಅವ್ರ ಪ್ಲಾನಿಂಗ್ ಹೆಂಗೆ ನಡೋದು ಎಲ್ಲ ನೋಡ್ಕೊಂಬರಕ್ ಬಂದೀನಿ.
ನೀವ್ ಯಾಕೆ ಟವೆಲ್ ಹಾಕೊಂಡ್ ಬಂದಿಲ್ಲ?
ಸುಮ್ಮ ನಮ್ ನೋಡಕ್ ಬಂದಾರ ಅವ್ರು, ಬಂದಾರ ನಮ್ಮ ಕಾರ್ಯಕರ್ತರು ಅಂತೇಳಿ.
ಎಲ್ಲ ಸುಮ್ಮ ಬಿ ಎಲ್ಲ ಸುಮ್ಮ ಬಿರಿಯಾನಿ ತಿಂದು ಬಾ ಬ್ಯಾಗ್ ಹೋಗಿ ಬಿಡುದು.
ಹ್ಞೂ ಒಂದು ನೈಂಟಿ ಕೊಟ್ರೆ ಹಂಗೆ ಹೊಡೆದ್ರಿ ಸ್ವಲ್ಪ ಹೊಡೆದೇವ್ರಿ.
ಹೊಡೆದ್ರಲ್ಲ ಏನು ಕೊಡ್ತಾನೆ ಎಲ್ಲ ತಗೋರಿ, ರೊಕ್ಕ ರೂಪಾಯಿ ಎಲ್ಲ ತಗೋರಿ, ಓಟ್ ಮಾತ್ರ ನನಗೆ ಕುದಿಸ್ರಿ.
ನಿಮಗೆ ಹೊಟ್ರಿ ಎಲ್ಲ ಹೇಳೋಣ್ರಿ.
ಎಣ್ಣೆ ಹಂಚಾನ ಒಂದು ಪಾಕೆಟ್ ಗಟ್ಲೆ ಎಣ್ಣೆ ಹಂಚಾನ,
ನಾವು ಏನಾರ ವ್ಯವಸ್ಥೆ ಮಾಡ್ಬೇಕ್ರಿ, ಇಲ್ಲಿಕಂದ್ರೆ ಎಲ್ಲ ಅವನಿಗೆ ಗಳಿಸ್ಕೊಂಬರ್ತಾನೆ ಓಟ.
ಒಂದೂವರೆ ಬಾಕ್ಸ್ ಎಣ್ಣೆ ಹಂಚಾನ.
ಮಾಡಿ ನಾಳೆ ಸುಮ್ಮ ತಗೋಗ ಮಂದಿಗೆ ಹೇಳ್ರಿ ನೀವು, ಅವ ಏನು ಕೊಡ್ತಾನೆ ಏನು ತಿನ್ನಿಸ್ತಾನೆ ಎಲ್ಲ ತಿನ್ನೋದು ಉಣ್ಣೋದು ರೊಕ್ಕ ತಗೊಳ್ಳೋದು, ಓಟ್ ಮಾತ್ರ ಗೆಣಸಿಗೆ ಗುದ್ದದು,
ನಾಳೆ ವೋಟಿಂಗ್ ಇರ್ತೇವೆ ರಾತ್ರಿ ಹೋಗಿ ಒಂದು ಹತ್ತು ಸಾವಿರ ರೂಪಾಯಿ ಕೊಟ್ಬಿಡು ಮನಿಗೆ.
ಕಾಲು ಹಿಡ್ಕೊಂಡು ಬಂದ್ಬಿಡುದು.
ಒಂದು ಒಟ್ಟಿಗೆ ಎರಡು ಸಾವಿರ ಸಾವಿರ ಕೊಟ್ಬಿಡುದು. ಕೊಟ್ಟು ಕೇಸಿಂದ ಅವ್ರನ್ನ ಹಾಕ್ಲಿಕ್ಕಂದ್ರ ಮನಿ ತಲೋರ್ತು ನಿಂದ್ರದವ್ರಿಗೆ.
ಏ ಮಾಡೋದು ಹೋ ಮಾರ,
ಹಾಂ
ಆಯ್ತು ಆಯ್ತು,
ಮತ್ತೆ ಎಲ್ಲಿ ಏನೋ ಅಂತಾರಲ್ಲ ಅವನು
ತಲವಾರ್ ತೊಗೊಂಡ್ರ ಅವ್ರು ಮನುಷ್ಯನೇ ಬರಲ್ಲ, ಹೋಟ್ ಸಮಯ ಬರಲ್ಲ, ಹೋಟ್ ಹಾಕಿದ್ರು ಅವರು.
ಮನಗಡೆ ಮಾಡ ನೋಡು ಅಡುಗೆ.
ಮಸ್ತ್ ಆಗ್ಯದ. ನಿಮ್ಮ ಇದ್ರಾಗ ನೆಕ್ಸ್ಟ್ ಹಿಂಗೆ ಮಾಡ್ಸೋದು.
ನೀವು ಮಾಡ್ಸಾದ್ರಿ ಅಂದ್ರೆ ಮಂದಿ ಬರ್ತಾ ಇದಾರೆ.
ನಾವು ಮಾಡಿಸೋದು ಬ್ಯಾಡ ಹೋ ಮಾರೇ, ಅವಂದ್ರಾಗ ತಿಂದು ಅವಂದ್ರಾಗ ಉಂಡು ಅವನೇ ಬಡ್ದು ಬರ್ನು ಸುಮ್ಮ ಹೊಂಟ್ರಿ.
ಯಾಕೋ ಏ ಶೇಂಗಾ ಬೆಲ್ಲ ಏನು ಹಿಂಗೆ ರೆಡಿ ಆಗಿ?
ಹ್ಞೂ
ಅಲ್ಲೋ ಏನು ಹಿಂಗೆ ರೆಡಿ ಆಗಲ್ಲ ಯಾಕ?
ನೀ ಮದ್ವೆ ಮಾಡ್ತೀನಿ ಅಂದೆ.
ಮದುವೆಗೆ ಹಿಂಗೆ ರೆಡಿ ಆಗಿದೇನ?
ಹ್ಞೂ
ಅದು ಈಗ ಒಂದು ಹುಡುಗಿ ಹೊಳಕ್ಕೆ ಬಂದಿತ್ತಲ್ಲ, ಮಸ್ತ್ ಆಕದಲ್ಲ ಅದು. ಇದು ಹೊಳಕ್ಕೆ ಬಂದು ಅಲ್ಲಿ ಉಳ್ಳಾಗಡ್ಡಿ ಹೊಳಕ್ಕೆ ಬಂದು ನೋಡಿದಿಲ್ಲ ಆಕಿನ?
ಹ್ಞೂ
ಓಕೆ ಓಕೆ ಅಲ್ಲ, ಹೆಂಗೆ ಹ್ಞೂ ಅಂದ್ರೆ ಕೇಳ ಹೋಗು ಹೆಣ್ಣ
ಕೇಳ್ಬಿಡು.
ಆಕಿ ನೋಡಿ ಹೊಸಾರಿ ಬೇಕಂಬಂದ ನೋಯವ.
ಹೆಂಗೆ ಹೇಳ? ಅಕ್ಕಿ ನೋಡಿ ಹೊಸಾರು ಬೇಕು ಬಂದೇನ?
ಹ್ಞೂ.
ನೀನು ನಡಿ ಮನೆಗೆ, ಎಲ್ಲ ಮಾತಾಡ್ಕೊಂಬಂದು ಹೇಳ್ತೀನಿ ನಾನು. ಹಾಂ ಹೋಗು ಬಂದಿರ ಹೆಣ್ಣು ಕೇಳಕ್ಕೆ ಅವ್ರಿಗೆ. ಹಾಂ ನಡಿ ಬರ್ಲ್ಯಾ? ಒಯ್ಯಾಕ ತಡಿ ಹೋ ಮರ, ಮನೆಗೆ ಒಯ್ಯಾಕತ್ತಿ.
ಏ ಆಮೇಲೆ ಒಯ್ಯ, ಮೊದಲು ಇಲ್ಲೇ ತಿರುಮು, ಆಮೇಲೆ ಮನೆಗೆ ಒಯ್ಯಮು.
ಮೊದಲು ನೋಡಲ್ಲಿ
ಸುಮ್ಮನೆ ಯಾಕೆ ದಾಬಾ ಇಡಬಾರ್ದಂತ ನೀನು.
ಯಾರು ಫ್ರೀದಾಗ ತಿಂದು ಹೋಗಕ್ಕೆ ಎಲ್ಲರೂ ಬಂದು ತಳಗಿಡಲ್ಲಿ
ಇದು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡ್ ಹೋಗು.
ಹೋಗು ಹೋಗಿ ಸ್ವಲ್ಪ ಓಡ್ಯಾಡು ಒಲೆ ಓಡ್ಯಾಡು, ಬರೇ ಕೂತಲ್ಲ
ಹಂಗ ನೀವು ಓಡಾಡು.
ನೋಡ ಹೇಳಾಕತ್ತೀನ ನಾನು ಬಿಟ್ಟು ಪೀಸ್ ತಿಂದ್ರೆ ಒಂದು ಆಣೆ ಆಗಿತ್ತ ಹೇಳತ್ತೀನ.
ಬಾ.
ಇವ ಏನು ಆನೆದೆಲ್ಲ ಇಡತ್ತನಲ್ಲ
ತೀನು ಮರ ಸತ್ತ ಸರಿ ಆಗದೇನು ಹಚ್ಚಿ ಎಲ್ಲ ಕಡೆ ವಜ್ಜಾಗ್ಯದ.
ಹಂಗಂದ. ಹಂಗ ಯಾವಾಗ ಕಲ್ತು ಎಲ್ಲ
ಹೇಳಿದೆ ಇಲ್ಲ ಮತ್ತೆ ಹತ್ರ
ತಾರಲ್ಲಿ ತಿನ್ನತ್ತಿಲ್ಲ ಅದು
ಬಾರಪ್ಪ.
ಚಂದ ಆಗ್ಯದಲ್ಲ.
ಅಷ್ಟ
ಹ್ಞೂ
ನಾಯಿ ತಿಂದದ ಚಿಕನ್ ಅಂತೇಳಿ ನೀ ಸ್ವಲ್ಪ ಚಿಕನ್, ನಾವ ಸ್ವಲ್ಪ ಚಿಕನ್, ನಾ ಸ್ವಲ್ಪ ಚಿಕನ್ ಮನೆಗೆ ಒಯ್ದು ಬಿಡು ಮನ.
ಹ್ಞೂ
ಮಂದಿಗೆ ಹಂಚಾಕ್ ಮಾಡತ್ತಲ್ಲ ಏನಪ್ಪ ನಿಮ್ಮದು?
ಏ ಮಂದಿಗೆ ಹಂಚಿದ್ರೆ ನಮಗೆ ಊಟ ಹಾಕ್ತಾರಂತ ಗ್ಯಾರಂಟಿ ಐತನ?
ಮಂದಿಗೆ ಹಚ್ಚಿದ್ರಿ ಏನು
ನಾವಂತೂ ಹೆಂಗೂ ಹಾಕ್ತೀವ.
ಆಗ್ತಾ ಸುಮ್ಮಿರೋ ಮನೆ ಗೆಲ್ಲಬೇಕವ, ನಿಮ್ಗೆ ಗೊತ್ತಿಲ್ಲ. ಚಲೋಗಿಲ್ಲ
ಏ ಮಸ್ತು.
ಹೊಟ್ಟೆ ಕುದೀತ ತೋರ್ಲಿ.
ಇನ್ನ ಎರಡು ಕುದಿಬೇಕು.
ಏ ಅಪ್ಪ ಸಂಗಪ್ಪ, ನಮ್ದು ರೊಕ್ಕ ಕೊಡಪ್ಪ, ಪಗಾರ ಹೋಗ್ತೀವಿ.
ಏಮ್ಮ? ಆ ಕಡೆ ಮನಿಗೆ ಬರ್ತೀನಿ ನಡ, ಮನಿಗೆ ಬರ್ತೀನಿ.
ಬರೀ ಹಿಂಗೆ ಹೇಳ್ತೀಯಪ್ಪ, ಮನೆಗಿಲ್ಲ ಕೊಟ್ಟು ಬಿಡು ಹೋಗಿ ಬಿಡ್ತೀವಿ. ಮನೇನು ಮನೆಗೆ ಬರ್ರಿ, ಮನೆಗೆ ಬರ್ತೀನಿ ನಡೆಯವ ಅಂದಿ, ಬರ್ಲಿಲ್ಲ. ಮನೆದು ಹಂಗ ನಿಂದಿರ್ಸ್ದಿ.
ಇಲ್ಲ, ರೊಕ್ಕ ತಂದಿಲ್ಲ, ನಮ್ಮ ಮನ್ಯಾಗ ಅದಾವು. ಆ ಕಡೆ ತಂದು ಮನಿಗೆ ಕೊಡ್ತೀನಿ ನಡ್ರಿ.
ಬರೀ ಹಿಂಗೆ ಹೇಳ್ತೀಯಪ್ಪ ನೀ, ಯಾಕೆ ನೋಡಿದ್ರು ನಡಿಯ ಕಡೆ. ಇನ್ನೇನ್ ಬರ್ನ ಬ್ಯಾಡ ನಾವು.
ಏ ಬರಾತ್ರಿ, ಅವಾಗ ಯಾಕೆ ಮಾಡ್ತೀರಿ?
ಮತ್ತ ಹಂಗ್ಯಾಕದು ಮಾಡೋದ್ ನೀನು?
ಬೇ ಹಂಗ ಮಾಡ್ತಾನವ ಯಾವಾಗಿದ್ರು. ಮೊದ್ಲ ಹೇಳಿದೆ ನಾನು.
ಅದಕ್ಕ ನಾ ಕೇಳಾಕತ್ತೀನಲ್ಲ, ಕೊಡಪ್ಪ ನೀ. ಎಲ್ಲಾರು ಕೂಡ ನನ್ ಕೂಡ ಜಗಳ ಮಾಡ್ತಾರ, ಇನ್ನೇನ್ ಬರ್ನ ಬೇಡ.
ಕೆಲ್ಸಕ್ಕೆ ಕರ್ಕೊಂಡ್ ಬರೋಕಿನ್ನ ಮುಂಚೆ ಎಷ್ಟೊಂದು ಮಾತಾಡಿ ಕೊಡ್ತೇವೆ ಬರ್ರಿ ಕೊಡ್ತೇವೆ ಬರ್ರಿ ಅಂತ ಕರ್ಕೊಂಡ್ ಬಂದ್ರಿ.
ಕೊಡ್ರಿ ಇವಾಗ, ಮತ್ ನೀವು ಕೊಡಂಗಿಲ್ಲ ನಮಗ.
ಬರ್ತೇವೆ ನೋಡ್ರಿ, ಆ ಕಡೆ ಬರ್ತೀನಿ ನಡಿ, ಮನೆ.
ಸಂಗಣ್ಣಂಗ್ ಮಾಡ್ಬಾರ್ದಪ್ಪ ನೀ. ಹೊರಗೆ ಏನ್ ಹೇಳ್ದಿ?
ಊಟ ಮಾಡಿ ಹೋತ್ರಿ.
ಊಟ ಮಾಡ್ತೀವಿ ಬಿಡು, ಊಟ ಇರಲ್ಲಕ್ಕದು. ಮೊದಲು ನಮ್ ರೊಕ್ಕ ಕೊಟ್ಟು ನಾವು ಹೋಗ್ಬಿಡ್ತೀವಿ.
ಊಟ ಊಟ ಮಾಡಿ.
ಬೇಡ ಬೇಡ, ಊಟ ಬೇಡ ನಮ್ಗ, ಮೊದಲು ರೊಕ್ಕ ಕೊಡು, ರೊಕ್ಕ ಕೊಡು.
ನಮ್ಮ ಮನ್ಯಾಗ ಬೈತಾರ್ರಿ.
ಅಲ್ಲ ಅಯ್ಯಪ್ಪ, ನೀ ಬರಾಗ ಎಟ್ ರಂಬಿಸ್ ಕರ್ಕೊಂಬಂದಿ, ಇವ್ರಿಗೆ ಹೇಳಿ ನಾ ಕರ್ಕೊಂಬಂದೆ. ಈಗೆಲ್ಲ ನಿಂದ ಆಚ್ ಮುಗೀತು, ಈಗ ನಮಗ ಹೊಳ್ಳಿ ಮಾತಾಡ್ತಿದ್ದೀನಿ. ತೆಲಿಗಿಲ್ ಕೆಟ್ಟದ ಏನ್ ನಿಂದು? ಹಾ ಅಯ್ಯಪ್ಪ ಹೋಗೋ, ಏನ್ ಕೊಡ್ತಿದಿ?
ಏ ಕೊಡ್ತೀನಿ ಅಂದ್ರೆ.
ಮುಗ್ದಿಂದ ಆಯ್ತು.
ಓ ಇನ್ನೊಮ್ಮೆ ಬರಬಾರ್ದು ಇಂತ ಪಡ್ಸಟ್ಗಳು ಇಂತ ನೋಡಿ ನಾವು ಒಮ್ಮೆ ಮೊನ್ನೆ ನೋಡಿನಿ, ಇಲ್ಲ ತಂದಿಟ್ಟಿ.
ಪಡ್ಸಣ್.
ಮತ್ತೇನದು? ಅಯ್ಯಪ್ಪ, ನೀವು ತಿನ್ನಾಕ್ ಬಡ್ಕೋತೀರಿ, ನೀವು ತಿನ್ನಾಕ್ ಬಡ್ಕೋತೀರಿ, ನಾವು ದುಡ್ದಿ ನಮ್ ಪಗಾರ ಕೇಳ್ತೀವಿ.
ಅವನಿಗಂದ್ರ ನಮ್ಗೆ ಅಂದಂಗ್ರಿ.
ಹಾ ಅಂದಾಗ ಅಂದ ಕೊಡಪ್ಪ, ನೀ ಕೊಡು ನೋಡೋಣ. ಅವ ಇಲ್ಲ ಅಂತಾನ.
ಮನಿಗೆ ಹೋಗಿ ಕರ್ಕೊಂಡು ಕಟ್ಟಾಕಿ.
ಬೇಕಾಗಿಲ್ಲ.
ಕೊಡ್ತೀನಿ, ನಾ ಕೊಡಲ್ಲ ಅಂದ್ರೆ ಏನ ಕೊಡ್ತೀನಿ ನಡ್ರಿ.
ಏನದು ಮೊನ್ನೆ ಕೊಡ್ತೀನಿ ಅಂದೆಪ್ಪ, ಈಗ ಎಷ್ಟು ಮೂರ್ ತಿಂಗಳಾಯ್ತು.
ಬಿಡ್ಬೇಡ, ಇಸ್ಕೊ.
ಹಾ?
ರೊಕ್ಕ ಇಲ್ಲ ಬೇ, ಕೊಡ್ತೀನಿ ನಡ್ರಿ.
ಅಲ್ಲ, ಮೂರ್ ತಿಂಗಳಾಯ್ತಪ್ಪ ಕೊಡ್ತೀನಿ ಅಂದು, ಮತ್ತೆ ಈ ಸರಿ ಎಡ್ಡು ಕೊಟ್ಟು ಕಳ್ಸ್ತೀನಿ ಅಂದಿ. ಎಲ್ಲ ದಗದ ಮಾಡಿಸ್ಕೊಂಡ್ರಿ, ನಿಮ್ದು ಆಚ ಮುಗೀತು. ನೀವು ಕುಡಿಯುದು ತಿನ್ನೋದು ಮಾಡ್ತೀರಿ, ನಮ್ಮನ್ನ ಒಂದ್ ಜರ ಈ ಕಡೆ ಹೊಳ್ಳಿ ನೋಡ್ತೀರಿ. ಬಗರ್ ಕೊಟ್ಟು ಕಳ್ಸ್ಬೇಕು, ಹೆಣ್ಮಕ್ಳು ಬಂದಾರ ಅಂತ ಹೇಳಿ.
ಏ ಅವ್ರ ಊಟ ಮಾಡಿ ಕಳ್ಸು.
ಸುಮ್ಮನೆ ಹೋಗ್ಬರ, ನೀ ಊಟ ಮಾಡು.
ಇಲ್ಲ ನಮ್ಮ ಮನ್ಯಾಗ?
ಮಾತಾಡ್ತಾನು.
ಹಾ?
ಆಮೇಲೆ ಮಾಡ್ತೀನಿ, ನಮಗ್ ಪಗಾರ ಕೊಡ್ರಿ.
ನ- ನ- ನಮ್ಮ ಮನ್ಯಾಗ ಊಟ ಇಲ್ಲ, ಊಟಕ್ ಬಂದೆ ನಾವು ಪಗಾರಕ್ ಬಂದೇವೆ.
ಯಾವ ಊಟ ಮಾಡ್ರಿ, ಊಟ ಮಾಡಿ, ಊಟ ಮಾಡಿ ಕೊಡ್ತೀನಿ ಹೋಗಾಗ.
ಇಲ್ರಿ, ಫಸ್ಟ್ ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ.
ಪಗಾರ ಕೊಟ್ಟಿಂದ ಮುಂದಿನ ಮಾತ ನಾವು ಉಂಡ್ರ ಉಣ್ತೀವಿ, ಹಂಗಾರ ಹೊಕ್ಕಿವಿ, ಕೊಟ್ಟು ಬಿಡು.
ಏ ನಿಮ್ಮ ಇದು ರೊಕ್ಕ ರೊಕ್ಕ ಅಂತ ಹೇಳಿ ನಾಲ್ಕು ಸಾವಿರದ ಮನಿದ ಎರಡು ಸಾವಿರ, ಈಗಿಂದ ಎರಡು ಸಾವಿರ, ಐದು ನೂರು ಯಾವ ಕೊಡ್ತಿರ್ಬೇಕು ನಿಮಗೆ?
ತಡಿ.
ಚಂತನ ಬಿಸಿಲ ದುಡ್ಸಿದ್ರೆ ಎರಡು ಉಳ್ಳಾಗಡ್ಡಿ ಒಳ್ಳೆ, ಎರಡು ಟೊಮೆಟೊ ಒಳ್ಳೆ.
ಕರೆಕ್ಟ್ ಅದಾವ ಬೇ. ಖುಷಿಗೆ ಏನ್ರ ಕೊಡ್ರಿ, ದುಡಿಸ್ಕೊಂಡಿರಿಲ್ಲ.
ಹ್ಞೂ ಕೊಡ್ರಿ.
ನೀವು ಪಗಾರ ಕೊಟ್ರಿ ಖುಷಿಗೆ.
ನನ್ನ ಬಾಯಾಗ ಚಲೋ ಚಲೋ ಬರ್ತಾವ ಹೇಳ್ತೀನಿ ನಾನು.
ಏಪ್ಪ, ಬಿಡಪ್ಪ, ನಾನ್ ನೆಟ್ಟಗ್ ಮಾತಾಡು ಬಾಯಾಗ ಸುಮ್ಮರಿ ನೀವು. ಚಲೋ ಚಲೋ ಬರಾಕ ನೀ ಏನು ಗಂಡಸ ಗಂಡಸದಿದಿ, ಹೆಂಗ್ ಚಲ ಮಾತಾಡಕ? ಹೆಂಗಸರ್ ಬಾಯಾಗ ಬರ್ತಾ ಅಂತ ಮಾತ. ನೀ ಏನ್ ಏನ್ರ ಅನ್ಬೇಕ ನೀನ್ ಹೆಣ್ಮಕ್ಳಿಗೆ?
ಅಲ್ಲ ಬೇ, ನಾ ನಾಲ್ಕು ಸಾವಿರ ಕೊಟ್ಟಿನಿ, ಮತ್ತೆ ಖುಷಿ ಕೊಡು, ಮ್ಯಾಗ್ ಕೊಡು, ತಳ ಕೊಡು.
ಏನ ನಿನ್- ನಿನ್- ಬಿಡು, ತಳ ಕೊಡು ಮ್ಯಾಗ್ ಕೊಡು ಅಲ್ಲ, ನೀನ್ ಖುಷಿ ಇದ್ರೆ ಕೊಡು, ಇರ್ಲಿಕ್ಕಂದ್ರ ಇಲ್ಲವ ಇಟ್ಟೆ ಅಂತ ಹೇಳು.
ಇಲ್ಲ ಇಲ್ಲ, ನನ್ ಕಡೆ
ಹಾ, ಇಲ್ಲ ಅಂದ್ರೆ ಆತ, ಆಟ ಹೇಳು. ಹಾ, ಅಟ್ಟೆ ಹೇಳು.
ಬಾ ಬೇ, ಬಾ.
ಹಾ.
ಬರೋಣ.
ಇಟ್ಟೆ ಹೇಳು ಅಲ್ಲತ್ತ.
ಬರೋಣ. ನಾನೇ ಕಟ್ ಮಾಡ್ತೀನಿ.
ಸುಮ್ಮನೆ ಅಲ್ಲ, ಇನ್ನೊಮ್ಮೆ ಬಾ ನೀ. ಅಲ್ಲ, ನಮ್ ಕರಿಯಕ್ ಬಾ, ಇನ್ನೊಮ್ಮೆ ಯಾವಾಗ ಮಾಡ್ತೀನಿ ನೀನು? ಶಾಸನ ಬೇಸಿನ ಬೇಸಿದ್ದಂಗ ಅದಿ ಅದೇನ? ಇದ್ರ ಮಾರಿ ನೋಡಿದ್ರೆ ಯಾರು ಬರ್ತಾರ? ಕಡ್ಬಸ್ಕಲ್ಲ ಅಂತ ಮಾರಿ ಮಾಡ್ಕೊಂಡ್ ಕಿಸಿ ಇನ್ನೊಮ್ಮೆ ಬಾಯವ ಯವ ಹೇಳವ ಕರ್ಕೊಂಡ್ ಬಾಯವ ಅನ್ಲಿವ, ಅವಾಗ ಹೇಳ್ತೇನೆ ಇವಾಗ. ಹಾ, ಅದು ಲುಂಗಿ ಅದು ಅದು ದೊಡ್ಡ ದಗಳಂ ಪಗಳಂ ಚಡ್ಡಿ ಹಾಕೊಂಡ್ ನಾನು ಒಂದ್ ಚೀಲ ಜೋಳ.
ನೀವು ಹಾಕೋರಿ, ಬ್ಯಾಡ ಅಂದಾರ, ನಿಮ್ಗೆ
ಏ ನಾವ್ ಹೆಂಗಸರದೇ, ನಿನಗತೆ ಹಂಗ ಹಾಕೊಂಡ್ ನಿಂದ್ರಾಗಲ್ಲ. ಈಗ ನೋಡ್ ನಾವ್ ಹೆಂಗ ಮಾಡಿ ಹಾ, ಕೇಳ.
ರೊಕ್ಕ ಕೊಟ್ಟದಿಲ್ಲ ಹೋರಿ.
ಹಾ.
ಬಾ ಬೇ.
ನೀನ ನೋಡಪ್ಪ, ಎಲ್ಲ ಆತು ಮುಗೀತು, ಕಮ್ಮಗ ಮಾಡಿದೀವಿ, ಉಂಡು ತಿಂದು ನಕ್ಕೋತ ಆಡ್ಕೋತ ಒಂದ್ ಐನೂರು ರೂಪಾಯಿ ಹೆಚ್ಚಿಗೆ ತಗೋರಿ ಅವ, ಚಾ ಪಾಣಿ ಮಾಡ್ರ ಅಂತ ಬಾಯಿಗೆ ಬರಲ್ಲ ನಿನಗ. ಪಡ್ಸಂಟ್ ಮಾರಿ ಅವಲ್ಲ, ಪಡ್ಸಂಟ್ ಮಾರಿ ಅವನೇ ಅಲ್ಲ, ಪಡ್ಸಂಟ್ ಮಾರಿ ಅವ್ ನೀನೇ ಬಾ ಯವ್ವ ಯವ್ವ ನಾಲ್ಕು ಮಂದಿ ಜುಡ ಮಾಡ್ವೆ ಅಂತ ಬರ್ತೀಯಲ್ಲ, ಅವಾಗ ಐತಿ ನಿನ್ ಕ್ಯಾಸನ. ಹಾ ಬೇಸಿದ್ದಂಗ ಅದಾನ.
ಉಸುರು ತಗೋ, ಉಸುರ್ರಿ ಸತ್.
ಎಲ್ಲ ಉಸುರು ತಗೊಂಡಿನ.
ಏ ನೀರ್ ತಗೊಲ್ಲಿ, ಮುಖ ತಗೋತೀನಿ ನಾನು. ಮಾರ್ ತೊಯಂಗ್ ಉಳಿಯೋದ್ರು.
ಸ್ವಲ್ಪ ಉಪ್ಪು ಹಾಕಿದ್ರ ಬರೋಬ್ಬರ ಆಗೋದದು.
ಉಪ್ಪ ಸ್ವಲ್ಪ ಖಾರ ಆಗ್ಬೇಕಿತ್ತು.
ಅಲ್ಲಿ ಅವರು ನನ್ನ ಜನ್ಮನೇ ಜಲಾಡಕತ್ತಾರ, ಇದ್ದು ನಿಮ್ಗೆ ಹೇಳಕ್ಕಾಗಿಲ್ಲ.
ಏನಾಯ್ತು? ಏನ ಏನಂದ್ರ
ಯಾರು ಯಾರು ಎಲ್ಲದಾರ?
ಎಲ್ಲದಾರ?
ಹಾ ಏನಂದ್ರ
ಕುಂದ್ರ ಹಾಕೋ.
ಹೋಗ್ಯಾರ, ಅವಾಗ ಹೋಗ್ಯಾರ ಅವ್ರು.
ಹೋದ್ರೇನ?
ಹಾಕೋ ಹಾಕೋ, ಇನ್ನೊಂದ್ ಸ್ವಲ್ಪ ಹಾಕೋ.
ಸ್ವಲ್ಪ ಪೀಸ್ ಕುದಿಬೇಕಿತ್ತು.
ಹಾ ಹಚ್, ಬೆಂಕಿ ಹಚ್ರಿ, ಬೆಂಕಿ ಹಚ್ರು, ಬೆಂಕಿ ಹಚ್ರಿ.
ಇನ್ನೊಂದ್ ಸ್ವಲ್ಪ ಎಲ್ಲ ಮಾಡಿ ಸ್ವಲ್ಪ ನೀನೇ ಬೆಂಕಿ ಹಚ್ಚಿ ಕಾಯಿಸ್ಕೊಡ್ಲ.
ಹಚ್ಚು, ಕಾಲಿಡು, ನಿನ್ನ ಕಾಲಿಟ್ಟು ಹಚ್ಚು ಬೆಂಕಿ.
ಮ್ಯಾಲ ನಡಿ, ಕುಂದ್ರ ನಡಿ. ಯಾಕ್ರಿ ದಾರಿಗೆ ಮಕ್ಕೊಂದಿರ? ಅನ್ನಕ್ ಜಾಗ ಬಿಡ್ರಿ ಒಳಗ್ ಹೋಗಕ.
ಅಣ್ಣ ಒಳಗೆ ಹೋಗ್ಬೇಕಂದ್ರ ನಾನು ದಾಟ್ಕೊಂಡ್ ಹೋಗ್ಬೇಕವ. ನೋಡ್ತೀನಿ ಹೆಂಗ ಹೋಗ್ತಾನಂತ ನಾನು.
ಯಾಕ್ರಿ ಮಾತಾಡು ಮಾತ ನೀವು? ಅನ್ನಕ್ ಜಾಗ ಬಿಡ್ರಿ ಒಳಗ್ ಹೋಗಕ.
ಹೌದು, ನಾ ಯಾವಾಗ ಸತ್ಯವಂತ ಕೋಳಿ ಕೊಯ್ತು ತಲೆ ಮ್ಯಾಗ ನೀರ್ ಹಾಕೊಂಡನವ, ಅವಾಗ ನಾವು ಸತ್ ಬಿಟ್ಟೇವ್ ಅವ್ನ ಪಾಲಿಗೆ. ಇಲ್ಲ ನೋಡಮ್ ಹೆಂಗ್ ಹೋಗ್ತಾನ.
ಇಲ್ಲವ ಸಣ್ಣ ಹುಡುಗ ನಾಟಕ ಮಾಡ್ತದ ಅದು ಹಿಂಗೆ ಅಂತಾರ ಬಾ.
ಏ
ನೀವು ತೊಂಬ ತಂಗಿ ಕುಡಿಯಾಕ. ಪುಕ್ಸಟ್ಟಿ ಮ್ಯಾರೇಜ್ ಮಾಡ್ಕೊಂಡ ಮಾತಾಡ್ತಾನೆ ನನಗೆ. ಈಗ ಈಗ ಸುಮ್ಮನೆ ವರ್ಷ ಕಲ್ಕೊ.
ನಾವು ಸತ್ಯವಂತ ಕೋಳಿ ಕೊಯ್ ತಲೆ ಮೇಲೆ ನೀರ್ ಹಾಕೊಂಡ್ ನಾವ್ ಯಾಕೆ ಬರ್ಬೇಕು ನಮ್ಮ ಮನೆಗೆ?
ಏ ನಾವು ಸತ್ಯವತ್ತು ಕೋಳಿನೂ ಕೊಯ್ತೇವಿ, ಆಡ್ನು ಕೊಯ್ತೇವೆ ಅಲ್ಲೇ. ಅದು ನೀ ಯಾಕೆ ತಿಳಿ ಹಚ್ಕೊಳಕತ್ತಿ?
ನಿಮ್ಮ ಮನೆಗೆ ಬಂದಾಗ ನಮ್ಗೆ ಹೊರಗೆ ಕುಂದ್ರಿಸ್ತಿ, ನಮ್ಮ ಮನೆಗೆ ಬಂದಾಗ ಪಟ್ಟಣ ಒಳಗೆ ಬಂದ್ಬಿಡ್ತೀಯಲ್ಲ ನೀ.
ನಿಮ್ಮ ಮನೆಗೆ ಬಾಗಿಲ ಅದಕ್ಕೆ ಬಂದ್ಬಿಡ್ತೇವೆ ನಾವು. ನೀವು ಮೈಸೂರು ಪ್ಯಾಲೇಸ್ ಒಂದು ಬರೋಣ ಅಂತ ನಮಗ. ಮೈಸೂರು ಪ್ಯಾಲೇಸ್ ಇತ್ತಂದ್ರೆ ನಾವು ಒಳಗೆ ಬಿಡ್ತಿಲ್ ಕಾಣಿಸ್ತೈತಿ.
ನಮ್ಮ ಅಪ್ಪ ಎಲ್ಲೋ ಮರ, ನಮ್ಮ ಅಪ್ಪ ಇರ್ಬೇಕಿತ್ತು ಮಾಡ್ತಿದ್ವಿ.
ನಿಮ್ಮ ಅಪ್ಪ ಊರು ಅಡ್ಡಾಡಕ ಏನಲ್ಲಿ?
ನಾವು ಸತ್ಯವಂತ ಬಿಟ್ಟವ್ರೆ ಅದು ಬರ್ಬೇಕು ನಮ್ಮ ಮನೆಗೆ. ನಿನಗಾರ ಬುದ್ಧಿ ಇಲ್ಲ ಏನೋ? ಬಾ ಅಂತ ಕರಿತಿಲ್ಲ ನಿಮ್ಮ ಅಣ್ಣ ಒಳಗಂದ.
ಇರ್ಲಿ ಬಿಡು, ಶಿಟ್ನಾಗ ಒಂದ್ ಮಾತಂದ ಏನಾತ?
ಹಾ ಅಂದಾನ.
ಇದು ನಮ್ಮ ತಂಗಿ, ಇದು ಜೀವ ನಿಂದೇನು ಹಚ್ಚು ಅಲ್ಲೇ, ಅದಕ್ಕೆ ಬ್ಯಾಡ ಅಂದೆ ಅವನಿಗೆ.
ಮತ್ ಸಾಂಗ್ ಹಾಡ್ಯಾನ, ಹೋಗತ್ತಂಗಿ ವೈಕತ ಹೋಗತ್ತಂಗಿ ಅಂತ ಸಾಂಗ್ ಹಾಡ್ಯಾನ ನಿನ್ನ ಮ್ಯಾಗ. ಅಷ್ಟು ಬುದ್ಧಿ ಇಲ್ಲ ನಿನಗ?
ಇರ್ಲಿ ಬಿಡ್ರಿ, ನಮ್ಮ ಅಣ್ಣ ಅದಾನ.
ಏನ್ ಅಣ್ಣದನ ಗೆನಸ್ ಮಾರ.
ನಮ್ಮ ತಂಗಿಗೆ ಕತ್ತಿ ಹಾಲು ಕುಡ್ಸಿದ್ದಕ್ಕಾಕಿ ನನ್ನ ನೆನಪಿಡಿದ್ಲು. ನಿನಗೊಂದು ಯಾವ್ದಾರು ಹಾಲು ತಂದು ಕುಡಿಸ್ಬೇಕು, ನಾ ಇದು ಕುಡಿಸ್ಲಂತಂದು.
ಬೇಡ
ಅಣ್ಣ ಇರ್ಲಿ ಬಿಡ ಅಣ್ಣ, ನಾ ಏನ್ ಹಚ್ಕೊಂಡಿಲ್ಲ ನಿನ್ ಮಾತು.
ತಪ್ಪಾಗೈತೆ ತಂಗಿ, ನಿನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ ತಪ್ಪಾಗೈತೆ ತಂಗಿ, ನನಗೆ ಕ್ಷಮಿಸ್ಬಿಡವ್ವ.
ಹೋಗ ಹೋಗ
ಬಸಮ್ಮ, ಕ್ಷಮಿಸ್ಬಿಡವ್ವ.
ಇಲ್ಲ ಅಣ್ಣ, ಇಲ್ಲ ಗಪ್ಪಾಗಿ.
ನೆಕ್ಸ್ಟ್ ಬರ್ತಿಲ್ಲ, ಅವಾಗ ನಾಯಿ ಹಾಲು ತಗೊಂಡ್ ಬರ್ತೀನಿ, ಕುಡಿಸಿ ಅವನಿಗೆ ಭಾಳ ಕಾಳಜಿ ಬರ್ತೀನಿ.
ಎದಕ್ ಬಂದಿ? ಹೋಗು. ಏ ಹೋಗು ಮರ, ಎದಕ್ ಬಂದಿ? ಹೋಗು.
ತಪ್ಪಾಗ್ಯದ ಬಿಡು, ಹೊಳೆ ಏನೋ ಆಗ್ಲಾರ್ದ ಆಗ್ಯದ ಬಿಡು, ತಪ್ಪಾಗ್ಯದ ಬಿಡು. ಹೊಲ ಶಮ್ಸು, ಹೊಟ್ಟೆ ಹಾಕೋ, ಹೊಟ್ಟೆ ಹಾಕೋ ಶಮ್ಸು, ಏನೋ ಆಗ್ಯದಪ್ಪ, ಆಗ್ಬಾರ್ದು ಆಗ್ಯದ.
ಎದಕ್ ಬಂದಿ ಹೇಳ.
ತಂಗಿ, ಒಂದು ಮಾತು ಕೇಳ್ತೀನಿ, ನಡ್ಸ್ಕೊಡ್ತೇನ?
ಹ್ಞೂ ನಾ ಹೇಳಣ್ಣ, ಹೇಳಿ ಏನಾಯ್ತು ಹೇಳಿ, ಏನ್ ಮಾಡ್ಬೇಕು?
ಕತ್ತಿ ಹಾಲು ಕುಡಿಸಿ ನಿನಗೆ ಬೆಳೆಸೀನಿ, ಏನತ್ತೀನಿ ತಾಯಿ ಸತ್ತ ಮಕ್ಕಳದೇ ನಾವು. ಆ ನಿನ್ನ ಗಂಡ ನಿನ್ನ ಅಪೋಸಿಟ್ ಆಗಿ ಎಲೆಕ್ಷನ್ ಇತ್ತಾನ, ಅವ್ನು ಹೇಳ ಅವ್ರು ಸಪೋರ್ಟ್ ಮಾಡ್ಬೇಡ, ನಮಗೆ ಸಪೋರ್ಟ್ ಮಾಡತ್ ಹೇಳ ಅವನಿಗೆ.
ಆಯ್ಸತ್ ಮಕ್ ಏನಂದೆ ಈಗ?
ಹೇಳ್ತಾನ, ನಿಮ್ಗ ಸಪೋರ್ಟ್ ಮಾಡ್ತಾನ,
ಏನು?
ನಮಗೆ ಸಪೋರ್ಟ್ ಮಾಡ್ಬೇಕು ಏನು ಹೇಳ್ತೀನಿ.
ಅವಂಗ ಸಪೋರ್ಟ್ ಮಾಡ್ರಿ ನೀವು.
ಹ್ಞೂ ನಾವು ಗೆಲ್
ಹಾ,
ಆ ಕಡೆ ಹೋಗ್ಬೇಡ್ರಿ ನೀವು,
ನಾವು ಗೆಲ್ಬೇಕು.
ನಮ್ಮ ನಮ್ಮೂರ ಅಣ್ಣನ ಬಿಟ್ಟು ಇವನಿಗೆ ಹಾಕ್ಲೆ ನಾ ಓಟ?
ಆ ಕಡೆ ಹೋಗಕ್ ಹೋಗ್ಬೇಡ್ರಿ ನೀವು. ನೀವು ಆ ಕಡೆ ಹೋದ್ರಿ ಅಂತ ತಿಳ್ಕೊ, ನನ್ ಸತ್ಯನ ನೋಡ್ತೀರಿ ನೋಡ್ರಿ.
ಏ ಆಗುದಿಲ್ಲ ಆಗುದಿಲ್ಲ ನಮ್ಮ ಮುತ್ತಪ್ಪ. ಏ ಆಗುದಿಲ್ಲ, ನಮ್ಮ ಮುತ್ತಪ್ಪಣ್ಣ ನಾನು ಪ್ಲಾಟ್ ಕೊಡ್ತೀನಿ ಅಂದಾನ, ನನ್ನ ಹೆಸ್ರ ಮ್ಯಾಗ ಒಂದು ಗಾಡಿ ಕೊಡ್ತೀನಿ ಅಂದಾನ. ಏ ಹೋಗಲ್ಲ ನಮ್ಮ ಮುತ್ತಪ್ಪಣ್ಣ ಬಿಟ್ಟು.
ಪ್ಲಾಟ್ ಎಲ್ಲ ಲಂಡ್ ಲಂಡನ್ದಾಗ ನಿಮ್ಗೆ ಮನೆ ಕೊಡ್ಸ್ಕೊಡ್ತೇವೆ ನಾವು. ಏನು ಹೇಳ್ತೀನಿ, ನೀವೆಲ್ಲ ಅಲ್ಲೇ ಸೆಟ್ ಅಲ್ಲೇ ಲಂಡನ್ದಾಗ ಸೆಟ್ಲ್ ಆಗ್ಬಿಡು ನಾವು.
ಹಾ ಕಟ್ಟಿಸ್ಕೊಡ್ತೀರಿ.
ನಾವು
ಹಾಂ
ನಿಮ್ಮ ನಿಮ್ಮ ಅಣ್ಣನ ಮಾತು ಕೇಳಿದ್ರೆ ನೀನು ನಿಮ್ಮ ಅಣ್ಣನ ಜೊತೆ ಹೋಗ್ಬೇಕಾಗ್ತದ ನೋಡಿ, ಹೇಳತ್ತೀನ.
ಆಯ್ತವ, ಬರ್ಲ ನಾನು. ಈ ಅಣ್ಣ ಹೇಳಿದ ಮಾತು ಕಿವಿ ಹಾಕೋತೇವೋ ಏನು ಕಿಸದ ಹಾಕೋತೇವೆ ನೋಡು. ಹಾಂ ಬರ್ಲೇನ?
ಏ ಏನು ಮಾತಾಡತ್?
ಕುಂದ್ರ ಕುಂದ್ರ ಅನ್ನ, ಊಟ ಮಾಡಿ ಹೋಗಕತ್ತಿ.
ತಂಗಿಯೇ ತಂಗಿಯೇ ಕತ್ತಿ ಹಾಲು ಕುಡುದಿಯೇ, ತಂಗಿಯೇ ತಂಗಿಯೇ ನನ್ನ ಮುದ್ದು ತಂಗಿಯೇ, ಒಪ್ಪಿಸು ಇಲ್ಲ ನನ್ನ ಸಾಯಿಸು, ಎಲೆಕ್ಷನ್ ಎಲ್ಲ ಮಾಡ್ಸು.
ಏ
ಅಣ್ಣ ಬಾ ಅಣ್ಣ, ನಿಂಗ ಸಪೋರ್ಟ್ ಮಾಡ್ತೀವಿ ಬಾ ಅಣ್ಣ.
ಹಾ ಏನ್ ಮಾತಾಡತ್ತೀನಿ?
ರೀ ನೀ ಅವಂಗ ಸಪೋರ್ಟ್ ಮಾಡ್ಬೇಕ್ರಿ, ಇಲ್ಲಾಂದ್ರ ನಾ ಮನಿ ಬಿಟ್ಟು ಹೋಗ್ತೀನಿ ನೋಡು, ಇಲ್ಲ ನಾ ಸತ್ತು ಬಿಡ್ತೀನಿ ನೋಡು ಎಲ್ಲರ ಹೋಗಿ.
ಏ ಆಗುದಿಲ್ಲ ಆಗುದಿಲ್ಲ. ಏ ಸ್ವಲ್ಪ ಬುದ್ಧಿ ಐತಿಲ್ಲ, ನಮ್ಮ ಮೂರು ಮುತ್ತಪ್ಪಣ್ಣಗೆ ಬಿಟ್ಟು ಅವನಿಗೆ ಸಪೋರ್ಟ್ ಮಾಡ್ಲ್ಯಾನ?
ಇಲ್ಲ ನೀ ಅವನಿಗೆ ಸಪೋರ್ಟ್ ಮಾಡ್ಬೇಕು. ನಿಮ್ಮ ಮುತ್ತಪ್ಪನ ಹೆಣ್ ಕೊಟ್ಟಾನೆ, ನಮ್ಮ ಅಣ್ಣ ಹೆಣ್ ಕೊಟ್ಟಾನ ನಿನಗ?
ಮದುವೆ ಯಾರು ಮಾಡ್ಯಾರ? ನಮ್ಮ ಮುತ್ತಪ್ಪಣ್ಣ ಮಾಡ್ಯಾನ ಮದುವೆ.
ಏನ್ ಮದ್ವಿ ಮಾಡಿದ್ರೆ ಭಾಳ ಜೋರಾಗಿ ಮದ್ವಿ ಮಾಡ್ಯಾರ ನೋಡಿ ಇವ್ರು.
ಹಾ ಏನು ಮಾತಾಡತ್ತೀನಿ?
ನಮ್ಮ ಅಣ್ಣಗ ನಮ್ಮ ಅಣ್ಣನ ಜೊತೆನೇ ಇರ್ರಿ ನೀವು. ನೀವು ಆ ಕಡೆ ಹೋದ್ರಂದ್ರ ನೋಡ್ರಿ ಮತ್ತೆ.
ಅಯ್ಯ ಇದೇನು ಒಳ್ಳೆ ಇದು ಐತಲ್ಲ ಮರ, ನೋಡ್ತೀನಿ ತಗೋ, ಏನಾರ ಒಂದು ಮಾಡ್ತೀನಿ ಹೇಳ.
ಏ ಅಣ್ಣ, ಏನಾತ್? ನನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದೀನಿ?
ಏನಿಲ್ಲ ನೋಡ, ಒಂದು ಕಲ್ಯಾಣ ಕಾರ್ಯ ಇತ್ತು. ಮತ್ತು ನಿನಗೂ ಮದುವೆ ಆಗ್ಯದನ?
ನನ್ ಮದ್ವೆ ಆಗಿಲ್ಲ ಇನ್ನು.
ಒಂದು ಹುಡುಗ ಚಲೋ ಅದ ನೋಡಿ, ನಾನು ಮದುವೆ ಆಗ್ತೇನೆ.
ಯಾವ ಹುಡ್ಗ?
ಇಲ್ಲದಲ್ಲ
ಏ ಹೋಗೋಪ್ಪ, ನಾ ಭಾಳ ದೊಡ್ಡ ಕನಸು ಕಟ್ಟೀನಿ.
ಕನಸು ಕಟ್ಟಿ ಅದು
ಹಾ, ಮದ್ವೆ ಆಗೋ ಹುಡುಗ ಹೆಂಗಿರ್ಬೇಕಂತ ಭಾಳ ಕನಸು ಕಟ್ಕೊಂಡ್ ಕುಂತೀನ ನೋಡಣ್ಣ.
ಹೆಂಗೆ ಇರ್ಬೇಕು ಹುಡುಗ ನೀನು?
ಹೈಟ್ ಒಳಗ ದರ್ಶನ್ ಸರ್ ಹಂಗಿರ್ಬೇಕು, ಪರ್ಸನಾಲಿಟಿ ಒಳಗ ದುನಿಯಾ ವಿಜಯ್ ಸರ್ ಹಂಗಿರ್ಬೇಕು, ಮತ್ತ ಕ್ರೇಜಿ ಒಳಗ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್ ಹಂಗಿರ್ಬೇಕು.
ಹ್ಞೂ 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 ಹ್ಞೂ
ಮತ್ತೆಲ್ಲ ಮದ್ವಿ ಮಕ್ಕಳು ಅಂತ ಬಂದಾಗ ನಮ್ಮ ರಾಕಿಂಗ್ ಸ್ಟಾರ್ ಯಶ್ ತರ ಇರ್ಬೇಕಣ್ಣ.
ಒಟ್ಟು ಇಡೀ ಸ್ಯಾಂಡಲ್ವುಡ್ ಬೇಕು ನಿನಗೆ.
ಬೇಕು ಕನಸು ಕಟ್ಕೊಂಡ್ ಕುಂತೀನಿ.
ಹ್ಞೂ ಹ್ಞೂ
ನಾ ಎದ್ದಕ್ಕಿನ ಕೆಡ್ಡೆ ಇರ್ತಲ್ಲ, ಕೆಡ್ಡೆ ಇರ್ತಲ್ಲ.
ಯಾಕೆ ಏನಾಯ್ತು? ಆ ಇಟ್ಟು ಹೇಳಿದ್ಲಾ ಏನ?
ಹಾಂ,
ಮತ್ತು ಸಣ್ಣ ಹೇಳಿದ್ರಿ ಇಟ್ಟು ಹೇಳಿದ್ರಿ ಏನು? ಒಬ್ಬನ ಥರ ಹೇಳಿದ್ರೆ ಬದ್ಕಾಕ ಟ್ರೈ ಮಾಡೋದು.
ನಾ ಎದ್ದಕ್ಕಿನ.
ಏ ಬ್ಯಾಡ ಬ್ಯಾಡ, ಕುಂದ್ ಕುಂದ್ರು ಹಂಗಿಲ್ಲ ನಾ
ಹಾ ಅಲ್ಲಣ್ಣ, ನಾ ಕನಸು ಕಟ್ಕೊಂಡ್ ಕೂತಿದ್ದು ಹೇಳಿದಪ್ಪ ನಿನಗ.
ಹಾಂ, ನಾನು ಎದ್ದಕ್ಕೆ.
ನೋಡು ಹಂಗೆ ಮಾಡಬೇಡ. ಇಲ್ಲಿ ಸುಮ್ ಕುಂದ್ರು ನೋಡು, ಹುಡುಗ ಚಲೋ ಅದ, ನಂಗೆ ಮಾಡಬೇಡ. ಅವಂಗ ಏನಿಲ್ಲ, ಹಿಂದೆ ಮುಂದಿಲ್ಲ.
ನನಗೆ ಸೆಟ್ ಆಗ್ಬೇಕಲ್ಲಣ್ಣ.
ಎದ್ದಿಂದ್ರ ನೀನು ಯಾಕೆ ನೀ ಎದ್ದಿಂದ್ರ?
ಏ ಸ್ವಲ್ಪ ಹೈಟ್ ಕಮ್ಮಿ ಐತಿ, ಹೊಡೆದ್ರು ಹೊಡ್ಸೋತ್ ನಾನು ಹೆಂಗ ಇರ್ಲಿ, ದೊಡ್ಡವ್ರದ್ದು ಒಂದು ಮಾತು ಹೊಡೆದ್ರತ್ ಬದುಕ್ರಿ.
ಅಲ್ಲಪ್ಪ ಅಣ್ಣ, ನಾ ಹೆಂಗ ಅವ ಎಲ್ಲಿ?
ಇಬ್ರು ಇಲ್ಲೇ ಇದ್ದೀರಿ, ಎಲ್ಲಿ ಇಲ್ಲೇ ಕಟ್ಟಿ ಮ್ಯಾಗದಿರಿ ಇಬ್ರು. ನೀ ಏನು ಎಲ್ಲಿ ನೀವು ಮ್ಯಾಗದೇನು?
ನನ್ನ ನನ್ನ ಲೇವಲ್ ಅಲ್ಲ.
ನಿನ್ನ ಲೆವೆಲ್ ಅಲ್ಲ, ಅವ್ನ ಲೆವೆಲ್ ಅಲ್ಲ ನೋಡಿ.
ಅಲ್ಲ.
ನೀವು ಇರ್ಲಿ ಬಿಡ, ಹಂಗೆ ಮಾಡ್ಬೇಡ, ಈ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು. ಹಾಂ,
ನೀವು ನನ್ನೊಬ್ಬರು ಸಂಘ ಬೆಲ್ಲತ್ತೀನಿ.
ಏನ?
ನೀವು ನನ್ನೊಬ್ಬರು ಸಂಘ ಬೆಲ್ಲತ್ತೀನಿ.
ಹ್ಞೂ ಅನ್ನಿ, ಇಬ್ರು ಶೇಂಗಾ ಬೆಲ್ಲ ತಿನ್ನೋ ಅನ್ನಕತ್ತ. ನಾನು ಎಷ್ಟು ಪ್ರೀತಿಯಿಂದ ಮಾತಾಡೋದದ.
ಅಲ್ಲಪ್ಪ ಅಣ್ಣ, ನಾ ಏನ್ ಗಂಟು ಬಿದ್ದೀವಿ ಅಣ್ಣ, ನೀ ಹೋಗ್ ಸುಮ್ ಕಟ್ಟಿ ಕಂಪ್ನಿ ಸುಮ್ಮನೆ ಕುಂತ ಬಿಡಲ್ಲಿ. ಎದಕ್ ಬಂದಾನ ಇಲ್ಲಿ ಮದುವೆ ಮಾಡಿಸ್ತಾನಂತ ನಂದು. ನಾ ದೊಡ್ಡ ದೊಡ್ಡ ಕನಸು ಕಟ್ಕೊಂಡ್ ಕುಂತೀನಿ.
ಕುಂದ್ರ, ಕಾಲ್ ನಿಂತು ಕಾಲ ಮೇಲೆ ಕೊಂಡು ನೀ ಕುಂದ್ರ ನೀನು.
ಈಗ ಹೇಳ, ಏನಂದ್ರೆ ಹೇಳ.
ನೀ ಕುಂದ್ರ ನೀನು.
ಸುಮ್ಮತ್ತಾಗ ಕುಂತೀನಿ ಮರೆಯ.
ನೀ ಕುಂದ್ರು. ಕುಂತಿ.
ಏಪ್ಪ ಅಣ್ಣ, ಜಲ್ದಿ ಹೇಳಪ್ಪ, ಅಲ್ಲಿ ಮುನ್ಸಿಪಾಲ್ಟಿ ಮೆಂಬರ್ ಸತ್ತಾನ, ನಾ ಉಳ್ಳಾಗಡ್ಡಿ ಹುಳಾಕ್ ಹೋಗ್ಬೇಕಲ್ಲ, ನನ್ನ ಸಂಬಂಧ ಕಾಯ್ಕೋತ ಕೂತಾರ ಎಲ್ಲಾರು.
ನನ್ನ ಮದುವೆ ಮಾಡಿಸ ನಿನ್ನ ನಿನಗೆ ಒಟ್ಟು ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ.
ಹಾಂ, ಕಣ್ಣು ತೆಗೆದು ಮಾಡಿ, ಕಣ್ಣು ಮುಚ್ಚಿದ್ರೆ ಕಾಣಂಗಿಲ್ಲ ಆಕಿಗೆ. ಅವ ಎಲ್ಲಿ ಕಾಣ್ತಾಳ? ನಿನ್ ಕಣ್ಣು ಮುಚ್ಚಿ ನೀ ಕಾಣಂಗಿಲ್ಲ ಆಕಿಗೆ. ಏನಂದೆ ಅದು?
ಪ್ರೀತಿ ಪ್ರೀತಿ ಕಣ್ಣು ಮುಚ್ಚಿ.
ಕಣ್ಣು ಮುಚ್ಚತ್ತೆ.
ನನ್ನ ಹೆಸರು ಪ್ರೀತಿ ಅಲ್ಪೋ.
ಮತ್ತೆ?
ನನ್ನ ಹೆಸರು ಸವಿತಾ.
ಇರ್ಲಿ, ಅವ ಪ್ರೀತಿಸೆ ಪ್ರೀತಿಸೆ ಕಣ್ಣು ಮುಚ್ಚಿ ಪ್ರೀತಿಸೆ ಅದು ಹೇಳತ್ತಾನವ, ಸಾಂಗ್ ಹೇಳತ್ತಾನವ.
ನಮ್ಮ ಹೀರೋಯಿನ್ ಸಾಂಗ.
ಹಾಂ, ನೀ ಮದುವೆ ಆಗ ಅಲ್ಲಿಗ.
ಅಲ್ಲಪ್ಪ ಅಣ್ಣ, ಸುಮ್ಮನೆ ನಾ ಬೇರೆ ಬೇರೆ ಕನಸು ಕಟ್ಕೊಂಡ್ ಕುಂತೀನಿ, ಇಂಥವ್ನ ತಂದು ತೋರಿಸ್ ನೀ ಏನೋಪ್ಪ.
ಇಂಥವ್ ಯಾಕಂತ ಏನು ಕಮ್ಮಿ ಆಗ್ಯದ? ನೀನು ಏನು ಮಾತಾಡ್ತಿ ಹುಡುಗಗ?
ನೋಡಪ್ಪ, ನನ್ನ ಕನಸಿನ ರಾಜ ಬ್ಯಾರೆ ಅದನ, ನಾ ಇವ್ನ ಮದ್ವೆ ಆಗಾಕ್ ಒಲ್ಲೆ.
ಕಣಸಿನ ರಾಜ ಕೊತ್ತಂಬರಿ ಬೀಜ.
ಏನ್ ನಡ್ಸಿ ಹೊಸಂಗೆ?
ಏ ಬರ್ರಿ, ಇಲ್ಲಿ ಕಲ್ಯಾಣ ಕರ ಮಾಡತ್ತಿ, ಕುಂದ್ರಿ ಇಲ್ಲಿ ಬರ್ರಿ.
ಕಲ್ಯಾಣಕಾರ ಯಾರ್ದು?
ಹ್ಞೂ, ಇದು ಸಿಂಗ್ ಶೇಂಗಾ ಬಲ್ಲೆ ನಂದು ಆಗ್ಯದಾರ ಅಲ್ಲೇ ಶೇಂಗಾ ಬಲ್ಲೆ ಅಂದು.
ನಿಂದ? ಹೌದಾ?
ಹುಡುಗಿ ಸಿಕ್ಕಿದ್ದ ಅವ್ನ ಸೈಜಿಂದ ಮರ್ಲತ್ ಮದ್ವೆ ಮಾಡ್ಬೇಕಂತ ಕೇಳತ್ತಿ. ಒಟ್ಟ ಒಲ್ಲೆನ ಆತಳಪ್ಪ, ಕೊತ್ತಂಬರಿ ಹೊಡೆದೈತಿ.
ಯಾಕೆ ಬೇಕಾ ಇವನಿಗೇನು ಕಮ್ಮಿ ಇದಾಗ?
ಯಪ್ಪ, ನೀವು ಬಂದ್ ಸೇರಿದ್ರಲ್ಲಿ ಇಲ್ಲೇ.
ಅಲ್ಲ, ರಗಡ್ ಆಸ್ತಿ ಐತಿ ಅಂದ ಆಗ್ಬೇ.
ಆಸ್ತಿ ತಗೊಂಡ್ ನಾ ಏನ್ ಮಾಡ್ಲಿ? ನಾ ದೊಡ್ಡ ಕನಸು ಕಟ್ಕೊಂಡ್ ಕುಂತೀನಿ, ನೀವು ಬಂದು ಅವನ್ನ ಮದ್ವೆ ಆಗಂತೀರಲ್ಲ.
ಸಂಘ ಬೆಲ್ಲ ಕೊಡ್ತೇನೆ ತಗೋರಿ.
ತಗೋರಿ.
ಯಪ್ಪ, ನೀ ಶೇಂಗಾ ಬೆಲ್ಲ ಅಲ್ಲ, ಹಾಲು ತುಪ್ಪ ಉಣಿಸ್ತೇನಂದ್ರು ನಾ ನಿನ್ ಸತ್ರು ಒಪ್ಕೊಳ್ಳಲ್ಲ.
ಅಲ್ಲೇ ಶೇಂಗಾ ಬೆಲ್ಲ ಕೊಡ್ತಾರೆ ಇಲ್ಲೇ, ಏನು ಹೂವ ಕೊಡ್ಬೇಕು.
ಏ ಸೊ ಅವನ ಕಡೆ ಇದ್ದಿದ್ದು ಕೊಡ್ತಾನ, ನೀ ಯಾವ ಅಲ್ಲೇ
ಇದ್ದಿದ್ದು ಕೊಡ್ತಾನ ಮತ್ತೆ.
ಹೌದಲ್ಲ,
ನೀವು ಅಲ್ಲವೇ.
ಮುಂಜ್ ಮುಂಜಾನೆ ಯಾಕೆ ತಲೆ ತಿನ್ಕೊಂತ ಕುಂತಿರೋ ಮರ? ನಾನು ಉಳ್ಳಾಗಡ್ಡಿ ಉಳಾಕ್ ಹೋಗ್ಬೇಕ, ನನ್ನ ಕೈ ಬಿಡ್ರಿ ಫಸ್ಟ್.
ನನ್ನ ಆಟ ಕೊಡ್ರಿ.
ಏ ಯಪ್ಪ, ನಿನ್ ಹಾರ್ಟು ಬೇಡ ಏನು ಬೇಡ, ಸುಮ್ನೆ ಬಿಡು.
ಏ ಹಂಗ ಬೈಬೇಡ್ಬಿ ಹುಡುಗಗ,
ಏ ಅಣ್ಣ, ನಾ ಹೋಗ್ತೀನಪ್ಪ, ನೀವು ಇಲ್ಲೇ ಬರ್ರಿ.
ಮಾನಸ ಹುಡುಗರು ಮಾನಸಿಕ ಮಾಡ್ಕೋತಾವ ಅಲ್ಲಿ. ಅಲ್ಲಿ ನಾ ಭಾಳ ನೀನೇ ಊರಿಗೆ ತ್ರಿಪುರ ಸುಂದರ ಆಗ್ಯಲ್ಲ.
ಹೋಗ್ ಹೋಗ್ ಹೋಗು, ನನಗೇನು ಯಾವ
ಆಯ್ತು ಹೋಗು
ಹೋಗಿನಾಳಪ್ಪ, ನೀವೇ ನೋಟ್ ಬಹಳ ಇದಾತ, ನಾ ಉಳಕ್
ಹೋಗು.
ಹೋಗು.
ಬಿಟ್ಕೊಂಡು ನಿಮ್ಗೆ ಆತ್ಕೊಳ್ಕೊಂಡ್ ಕುಂತಲ್ಲ.
ಭಾಳ ಹೆಚ್ಚಾರ ಹೇಳವನಿಗೆ ಹುಡುಗಗ.
ಏನು ಕಮ್ಮಾಗ್ಯದ ಹುಡುಗಗ? ಏನು ಇರು
ಬಂಗಾರ ಅಂತ ಹುಡುಗ ಇನ್ನೊಂದು ಹುಡ್ಕೊಂಬ.
ಇಲ್ಲಿ ನೋಡಿ ಹುಡ್ಕೊಂಬ ಚಪ್ಪಲ್ ಎಲ್ಲಿ ಬಿಟ್ಟಿಲ್ಲ ನಾನು?
ಅಲ್ಲೊಳ್ಳೆ ನಾವಂತೂ ಹೋಗಿ ಬಿರಿಯಾನಿ ತಿಂದ್ವಿ, ಅವರು ಅವನು ಬಂದು ನಮ್ಮ ಜೊತೆ ತಿಂದ.
ಹಾಂ ಹಾಂ
ಎಲ್ಲ ಮುತ್ತಪ್ಪ ಬಿರಿಯಾನಿ ಕೊಟ್ಟಿಗೆ ಎಲ್ಲ ಓಟ್ ಡೀಲ್ ಮಾಡ್ಯಾನ. ಇನ್ನು ನಮ್ಮದು ಹೆಂಗೆ?
ಈಗ ನಾವು ನಾವು ಹೋಗಿದ್ದು ನೋಡಿ ಅವ್ನು ಹೊಟ್ಟೆ ಉರಿ ಬಿದ್ದಿರ್ಬೇಕು ಈಗ ಅವನಿಗೆ.
ಯಾರಿಗೂ ಗೊತ್ತು, ಬರೀ ಒಣ ಒಣ ಗೆಣಸು ಓದೇ
ಅವನು ಬಂದು ತಿನ್ಬೇಕಲ್ಲ.
ಸುಮ್ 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 ನಮಸ್ಕಾರ
ಮಾಡ್ತಾನು.
ನಮಸ್ಕಾರ.
ಎಲ್ಲ ಕೇಳಕತ್ತೈತಿ ನೀವು ಮಾತಾಡೋದು, ಮತ್ತೇನು ಹುಷು ಹುಷು ಅನ್ನೋದು.
ಅಲ್ರಿ ಅವ್ರು ಅಲ್ಲೇ ಅಪೋಸಿಟ್ ಪಾರ್ಟಿ ಅವ್ರು ಎಲ್ಲ ಬಿರಿಯಾನಿ ಮಾಡ್ಸೋದು, ಮಂದಿ ಮನೆ ಮನೆಗೆಲ್ಲ ಸೀರೆ ಹಂಚೋದು.
ನೋಡಪ್ಪ, ನಾವರ ಬಡತನದಾಗ ಎಲೆಕ್ಷನ್ ಮಾಡಾಕತ್ತೀನಿ, ನಾನೇ ಬಡ ಓದಿನಿ. ನೀವೇ ಒಂದು ಸ್ವಲ್ಪ ನಿಮ್ಮ ಕೈ ಮುಗಿತೀನಿ, ಏನಾರ ಸಹಾಯ ಮಾಡ್ತಿದ್ರೆ ಮಾಡ್ರಿ. ಯಾರ್ದಾರ ಹೊಲ ಫಲ ಇದ್ರ ಒಂದು ಸ್ವಲ್ಪ ಎಲ್ಲಾರ ಮಾರ್ರಿ ಮಾರ್ರಿ.
ಯಾರು
ನಾಳೆ ನಾ ಗೆದ್ದಿದ್ದು ಏನೈತಲ್ಲ ಡಬಲ್ ಮಾಡಿಸ್ತೀನಿ ನಿಮ್ಗೆ.
ಹಾಶ್ ಮಕ್ಕೋಬೇಕಂದ್ರೆ ಹರಕ್ ರಗಟ್ಟಿಲ್ಲ ಅವ್ರ ಮನ್ಯಾಗ.
ಮತ್ತೆ ನೀ ಯಾರು ಏನಾರ ಮಾಡ ಮಾರ ನಿಂದಿದ್ರ
ಅಲ್ರಿ
ಮರ ಹಿಂಗ್ಯಾಕ್ ಮಾಡ್ತಿ ಬಾ.
ಅಲ್ರಿ ಮನಿ ಸೋರ್ತದ, ತಲಿ ಸೋರ್ತದ, ಬ್ಯಾಸ್ಯಾಗ ಪತ್ರ ತೂತು ಬಿದ್ದ ಅದ್ರ ತೂತ್ನ ಸೂರ್ಯನ ಕಿರಣ ಹಣೆಯಾಗ ಬೀಳ್ತಾವ.
ತಲೆ ಕೆಡ್ಸೋಬೇಡ ನೀನು. ಏನೇನು ಸೋರ್ತೋ ಎಲ್ಲ ನಾ ಮುಚ್ಚು ಕೆಲಸ ಹಾ
ಬೀರ್ ಗೆಲ್ಲಬೇಕು.
ಬೀಗರ್ ಗೆಲ್ಬೇಕಂದ್ರ ಹಗಲ್ ರಾತ್ರಿ ಕಣ್ಣಾಗ ಎದ್ದೆ ಬಿಟ್ಕೊಂಡು ಇದು ಮಾಡ್ಬೇಕಪ್ಪ.
ಎಲ್ಲ ಬಿರಿಯಾನಿ ಹಂಚತ್ತ, ನಾವು ಏನ್ರ ಹಂಚುಮಲ.
ಹೌದು ಹೌದು, ಹಂಚ್ಬೇಕ್ರಿ. ಸೀರೆ ಹಂಚ್ಬೇಕು ಹೆಣ್ಮಕ್ಳಿಗೆ, ಕುಕ್ಕರ್ ಮತ್ತ ಕಾಯಿಲಾರ್ದವ್ರಿಗೆ ಮಷಿನ್ ಪಷಿನ್ ಹೊಡ್ಯಾಕೆಲ್ಲ.
ಚಿಕನ್ ಮಾಡ್ರ ಮಟನ್ ಮಾಡ್ಸೋಣ ನಿನ್ನ.
ಏ ನಿಮ್ ಕೈ ಮುಗಿದ್ರು ಒಂದು ಮಾತು ಕೇಳ್ರಿ ನಂದು. ನಾವು ಬಡತನದಾಗ ಎಲೆಕ್ಷನ್ ಮಾಡಕತ್ತೀವಿ, ಅವ್ರಿಗತ್ರ ಅಂತೂ ಮಾಡೋಕ್ಕಾಗಲ್ಲ, ಅದು ಆಗೋದಲ್ಲ. ನಾನು ಹೇಳ್ತೀನಿ, ನಮ್ಮ ದೋಸ್ತನ ಹೊಲದಾಗ ಬಾಳಿಕೆ ಅದಾವು, ಒಂದು ಎರಡು ಟ್ರೇ ಬಾಳಿಕೆ ತೋರ್ನು ಊರು ಮಂದಿಗೆ ಹಂಚುನು, ಏಟ್ ಆಕೈತೆ ಆಟ್ ಮಾಡೋನು. ಸುಮ್ಮನೆ ಮಟನ್ ಮಾಡೋನು, ಸೀರೆ ಹಂಚುನು, ಕುಕ್ಕರ್ ಹಂಚುನು, ನಿಮ್ಮ ಕೈ ಮುಗಿತೀನಿ ಬೇಡ.
ಅಲ್ರಿ ಬಾಳೆಕಾಯಿ ತಿಂದ ಕಿಶನ್ ಲಾಸ್ಟ್ ಮೂಮೆಂಟ್ ಯಾರು ಓಟ್ ಹಾಕಲ್ಲ ನಮ್ಗೆ.
ನಾವು ಮಂದಿಗೆ ಕೆಲಸ ಮಂದಿ ಕೆಲಸ ಮಾಡೋಣ ನಾವು. ನೀವ ಯಾರು ಹೊಸ್ದಾಗ ಬಂದ ಹುಡುಗ
ಹಿಡ್ಕೊಂಡ್ ಬಂದೇನ್ರಿ. ಒಳ್ಳೆ ಉತ್ತಮ ನಾಯಕ ಆಗು ಎಲ್ಲ ಇದು ಅದಾವ ಲಕ್ಷಣಗಳು.
ಮಾವ್ರ ಬರೀ ಬಾಳೆಕಾಯಿ ಗೆಣಸ ಹತ್ತು ಕೂತ್ರ ಲಾಸ್ಟಿಗೆ ನಮ್ಗೆ ಗೆಣಸ ಬಾಳೆಕಾಯಿ ಉಳ್ಯಂಗ್ ಕಾಣ್ತದ.
ಇವ್ ಏನ್ ನಮ್ಮ ಮಂದಿ ಗೆಣಸ ಬಾಳೆಕಾಯಿ ತಿಂತಾರಲ್ಲ, ಲಾಸ್ಟಿಗೆ ಅವ್ರ ಹೊಲ್ದಾಗ ಗೊಬ್ಬರ ಹಾಕ ನಡಿ ಹಾಕಿದ.
ಯಾಕೋ
ಬಂದೆ ಬಂದ್ರೆ ಜೈ ಬಾಳನ್ ಕೊಡ್ರಿ, ಬಾಳನ್ ಯಾಕಾರ ನಿಮ್ಮ ಓಟು ಗೆಣಸಿನ ಗುರುತಿಗೆ ಓಟ್ ಹಾಕ್ರಿ.
ಗೆಣಸಿನ ಗುರ್ತಿಗೆ ಓಟ್ ಹಾಕ್ರಿ.
ನಿಮ್ ಏನೆಲ್ಲ
ನಡಿ, ಎಲ್ಲರಿಗೂ ಕೊಡು, ಎಲ್ಲರಿಗೂ ಕೊಡು.
ಬಾಳನ್ ಕೊಡ್ರಿ, ಬಾಳನ್ ಕೊಡ್ರಿ, ಎಲ್ಲರಿಗೂ ಎರಡು ಕೊಡ್ರಿ ಕಾಕಾರಿ.
ನಿಮ್ಮ ಮತ ಯಾರಿಗೆ?
ಗೆಣಸಿಗೆ.
ಏ ಗೆಣಸು ಒಲೆ ನಂದು.
ಏ, ಮ್ಯಾ ಬರ್ರಿ, ಮ್ಯಾ ಬರ್ರಿ.
ಏ ಹುಡುಗರಿಗೆ ಕೊಡ, ಎಲ್ಲ ಹುಡುಗರಿಗೆ ಹಚ್ಚ್ರಿ ಮೊದಲ.
ಒಂದೊಂದು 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 ಎರಡು ಕೊಡ್ರಿ ಸಿಗ.
ಗೆಣಸಿನ ಗುರ್ತ ಅಂತ ಹೇಳ್ರಿ ಒಲೆ.
ಗೌಡ್ರಿ ಕೊಡ್ರಿ ಗೌಡ್ರಿಗೆ.
ಗೆಣಸಿ ಓಟ್ ಹಾಕ್ರಿ.
ನಿಮ್ಮ ನಿಮ್ಮ ಓಟುಗಳು ಗೆಣಸಿಗೆ ಬೀಳ್ಬೇಕು ದಯವಿಟ್ಟು. ತೋರ್ ಬಾಯಿಗೆ ಕೊಡ್ರಿ ಎಲ್ಲರಿಗೆ.
ಕೊಟ್ಟಾರ
ಕೊಟ್ರೆ ಕೊಟ್ರೆ.
ಏ ಎಲೆಕ್ಷನ್ ಹತ್ರ ಇಟ್ಕೊಂಡು ಎಲ್ಲ ಅಡ್ಡಾಡಕತ್ತಾನ ಬ್ರೋ ಅವನು.
ಅವನು ಪ್ರಚಾರ ಮಾಡಕ್ ಅಡ್ಡಾಡ್ತಿರ್ಬೇಕು.
ಈ ಥರ ಪ್ರಚಾರ ಮಾಡ್ಬೇಕು.
ನಿಮ್ಮ ಮತ ಯಾರಿಗೆ?
ಕೊಡ್ರಿ ಕೊಡ್ರಿ ಕೊಡ್ರಿ.
ಏ ಒಂದನೇ ಕೂಡ.
ಏ ಮಾರ್ರೆ, ಮೊದ್ಲೇ ಬರ್ತಾ ನಡ್ದದ. ಏನ್ ಹೇಳ್ತೀನಿ?
ಬಿರಿಯಾನಿ ಬಿರಿಯಾನಿ ಹಚ್ಬೇಕು ಬಿರಿಯಾನಿ.
ಏ ಬಿರಿಯಾನಿ ಚಿಕನ್ ಗುಣ್ಣೆ ಹಾಕದ ಏನು ಅನ್ನ ಎಂತ ಪ್ರೋಟೀನ್ ಏನ ಚಲೋ ಹಾಕದ.
ಬಿರಿಯಾನಿ ಹಂಚ್ರಿ.
ಬಿಟ್ಟ ಬಿಡ್ತಾರೆ ಹಿಂಗೆ. ಕೊಡ ಕೊಡ.
ಬಾಳೆಕಾಯಿ.
ಏ ಹುಡುಗರಿಗೆ ಕೂಡ, ಎಲ್ಲ ಹುಡುಗರಿಗೆ ಹಚ್ಚ್ರಿ ಮೊದಲ.
ಒಂದೊಂದು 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 ಎರಡು ಕೊಡ್ರಿ ಸಿಗ.
ಗೆಣಸಿನ ಗುರ್ತ ಅಂತ ಹೇಳ್ರಿ ಒಲೆ.
ಗೌಡ್ರಿ ಕೊಡ್ರಿ ಗೌಡ್ರಿಗೆ.
ಏ ಬರ್ತೀರಿ, ಎಲ್ಲ ಕೊಟ್ಟು ಬರ್ಬೇಕಲ್ರಿ.
ಕೊಟ್ಟಾರ ಗೆಣಸಿ ಓಟ್ ಹಾಕ್ರಿ.
ನಿಮ್ಮ ನಿಮ್ಮ ಓಟುಗಳು ಗೆಣಸಿಗೆ ಬೀಳ್ಬೇಕು ದಯವಿಟ್ಟು. ತೋರ್ ಬಾಯಿಗೆ ಕೊಡ್ರಿ ಎಲ್ಲರಿಗೆ.
ಕೊಟ್ಟಾರ
ಕೊಟ್ರೆ ಕೊಟ್ರೆ.
ಏ ಎಲೆಕ್ಷನ್ ಹತ್ರ ಇಟ್ಕೊಂಡು ಎಲ್ಲ ಅಡ್ಡಾಡಕತ್ತಾನ ಬ್ರೋ ಅವನು.
ಅವನು ಪ್ರಚಾರ ಮಾಡಕ್ ಅಡ್ಡಾಡ್ತಿರ್ಬೇಕು.
ಈ ಥರ ಪ್ರಚಾರ ಮಾಡ್ಬೇಕು.
ನಿಮ್ಮ ಮತ ಯಾರಿಗೆ?
ಕೊಡ್ರಿ ಕೊಡ್ರಿ ಕೊಡ್ರಿ.
ಏ ಒಂದನೇ ಕೂಡ.
ಏ ಮಾರ್ರೆ, ಮೊದ್ಲೇ ಬರ್ತಾ ನಡ್ದದ. ಏನ್ ಹೇಳ್ತೀನಿ?
ಬಿರಿಯಾನಿ ಬಿರಿಯಾನಿ ಹಚ್ಬೇಕು ಬಿರಿಯಾನಿ.
ಏ ಬಿರಿಯಾನಿ ಚಿಕನ್ ಗುಣ್ಣೆ ಹಾಕದ ಏನು ಅನ್ನ ಎಂತ ಪ್ರೋಟೀನ್ ಏನ ಚಲೋ ಹಾಕದ.
ಬಿರಿಯಾನಿ ಹಂಚ್ರಿ.
ಬಿಟ್ಟ ಬಿಡ್ತಾರೆ ಹಿಂಗೆ. ಕೊಡ ಕೊಡ.
ಬಾಳೆಕಾಯಿ ಓಟ್ ಹಾಕ್ರಿ.
ಕೊಡು ಬಳೆ ಕೊಡ. ಏ ತಾಯಿ ಬಳೆ ತೋರಿ ಬರ. ಹಂಗ ಈ ಕೈಲೆ ಕೊಟ್ಟಿದ ಆ ಕೈಲೆ ಹೊತ್ತೋಬಾರ್ದು.
ಗೆಣಸಿನ ಗುರ್ತಿ ಕೊಟ್ಟಾಕು ನೋಡು ಸಂಗು, ಬಾಳೆಹಣ್ಣು ಋಣ ಇಟ್ಕೊ ಒಂದು ಓಟ್ ಹಾಕ್ ನನಗೆ. ನೋಡಿ ಹಂಕ ಬಾಳೆಹಣ್ಣು ತಿಂದಿ ನಮ್ ಗೆಣಸಿನ ಗುರ್ತಿಗೆ ಓಟ್ ಹಾಕಿ ನನಗೆ ಗೆಲ್ಸು.
ಮತ್ ಮನೆ ನಮ್ ಬಿರಿಯಾನಿ ತಿಂದ್ರಲ್ಲ,
ಬಿರಿಯಾನಿ ತಿಂದು ಬಾ ಬಾಕ್ ಹೋಗ್ಬಿಟ್ಟೇವಿ. ಈಗ ನೋಡು ಬಾಳೆಹಣ್ಣು ತಿಂದು
ಅಲ್ಲಲ್ಲೇ ಬಾಳೆಕಾಯಿ ತಿನ್ನಿಸೋದ್ರಲ್ಲ.
ನೀ ಏನಲ್ಲೇ ಏನು ಮನುಷ್ಯರ ಬಗ್ಗೆ ನನಗೇನು ಪದೇವಲ್ಲೇ ಮನಸ್ ಮಂದಿಗೆ ಅಲ್ಲಿ ಡಜನ್ ಡಜನ್ ಬಾಳೆ ಅಂತ ಒಂದ್ ಕೇಸಿ.
ಮತ್ ನೀನು ತಿಂದ?
ನಾ ಹೇಳ್ತೀನಿ ಓಟ ನೀ ಬಾಳೆ ಅಂತ ತಿನ್ನ ಏನ್ ತಿನ್ನ ಓಟ್ ಮುತ್ತಪ್ಪಣ ಹೇಳ್ತೀನಿ ನಾನು.
ಮುತ್ತಪ್ಪಣ್ಣಗೆ ಬರೇ ಸುಮ್ ಬಾಳೆಕಾಯಿ ಇದು ಬರ್ತದಲ್ಲ ಮನೆ.
ನಾ ಕರೆಂಟ್ ಫಿಕ್ಸ್ ಮಾಡಿನಲ್ಲಿ ಹೆಚ್ಚು ಬ್ಯಾರೆ ಗೊತ್ತಿದ್ರೆ ಬ್ಲಾಸ್ಟ್ ಹಾಕದ್ ಹೇಳ್ತೀನಿ. ಮತ್ ನಾ ಒಳಗ್ ಕರೆಂಟ್ ಫಿಕ್ಸ್ ಮಾಡಿನಲ್ಲ.
ಕರೆಂಟ್ ಫಿಕ್ಸ್ ಮಾಡಿ ಬ್ಯಾಡ ಆದ್ರೆ ಕೇಳಿಲ್ಲ, ಅವರೇ ಕೊಟ್ರು ನೋಡಿ.
ಕೊಡ್ತಾರ ಅವ್ರು, ಅವ್ರಿಗೆ ಬಾಳೆಹಣ್ಣು ಸೇಲ್ ಆಗ್ಬೇಕಲ್ಲಿ ಕೊಡ್ತಾರ ಅವ್ರು. ನೀ ಇಸ್ಕೊಳ್ಳೋ ಶಾಣೆ ಇರ್ಬೇಕಲ್ಲಿ.
ಏನ್ ಮಾವ ಕೊಟ್ಟು ಬರ್ಲೇನ?
ತೊಗೊಂದೆಲ್ಲ ಬಿಡು ಇಟ್ಕೋ.
ಕರೆಂಟ್ ಹೆಂಗ್ ಫಿಕ್ಸ್ ಮಾಡಿದೀನಿ?
ಎಲ್ಲ ನಮ್ಮ ಸಿಸ್ಟಮ್ ಅದ, ನಿಮ್ಗೆ ಗೊತ್ತಿಲ್ಲ ಅವು. ಬ್ಯಾರೆ ಎದಕ್ಕಾರ ಒತ್ತಿ ಅಪ್ಪಿದ್ ಬ್ಲಾಸ್ಟೇ ಅಲ್ಲಿ.
ಏನ್ರ ಒಂದೇ ಒತ್ತಿದ ಕರೆ ಆಯ್ತು ದೋಸ್ತ.
ಈಗ ಸಂಗು ತಗೋ ಇದನ್ನ.
ಈಗ ಇದನ್ನ ಇದನ್ನ ಯಾವ ಓಣಿಗೆ ಹಚ್ಚು ಗೊತ್ತಲ್ಲ? ತಳಗಿನ ತಳಗಿನ ಓಣಿಗೆ ಹಂಚು.
ನಮ್ಮ ಓಣಿಗೆ?
ನಿಮ್ಮ ಓಣಿಗೆ ಮತ್ತೆ ನಾ ಹಂಚ್ತೀನಿ.
ಈಗ ತೋ ಸಂಗು.
ಇದು ನೀ
ನಮ್ಮ ಮನೆಗೆ ಹಂಚ್ಕೋತೀನಿ.
ನಿಮ್ಮ ಮನೆಗೆ ಅಲ್ಲ ಮಾರ, ನಿಮ್ಮ ಮನೆ ಸುತ್ತಮುತ್ತ ಹಂಚು. ಆ ಮುದುಕಿ ದೀಡ್ ಲಕ್ಷ ಹೇಳದ ಮುದುಕಿ ಒಂದ್ ಇದು ಮಾಡು.
ಏ ಹೇಳಪ್ಪೋ ಸಂಗು, ಇವ್ರು ಲೆಕ್ಕ ಸಿಗ್ತತಿಲ್ಲ ನೋಡು.
ಮಾಡ್ತಾರ, ಲೆಕ್ಕ.
ತಿಪ್ಪ.
ಹಾ ಮಾಡ್ತೀನಿ ಮಾಡ್ತೀನಿ ಎಲ್ಲ ಮಾಡ್ತೀನಿ.
ಮಾಡೋದಲ್ಲ ಕೊಡೋದು ಹಂಚೋದು ಮಾತ ಲೆಕ್ಕದಾಗಿರ್ಲಿ.
ತಾಣ ಅವು ಅವು ತಾಣ.
ಈಗ ತಗೋ ಇವಿಸು. ಹಾ ಸಂಗು ಇನ್ನ ಕಂಬಿದ್ರೆ ಹೇಳು, ಮನ್ಯಾಗ ಏನಾರ ರೊಕ್ಕ ರಗಡ್ ಇಟ್ಟಿ ನಾನು ತೊಗೊಂಬರ್ತೀನಿ.
ನಾ ಇವಿಷ್ಟು.
ಒಟ್ಟ ಇಲೆಕ್ಷನ್ದಾಗ ಗೆದಿಬೇಕು ಸಂಗು, ಹೇಳ್ತ ನೋಡು.
ಹಾ ನಮಸ್ತೆ. ನಮಸ್ತೆ. ಇದು ಮುತ್ತಪ್ಪಣ್ಣ ಓಟ್ ಹಾಕ್ಬೇಕ್ರಿ ಬಜ್ಜಿ ಗುರ್ತಿಗೆ.
ಹಾ ಬಜ್ಜಿ ಕ್ಯಾಂಡಿಡೇಟ್ ನಮ್ದು ಐತಲ್ರಿ ಓಟ್.
ಗೊತ್ತದಲ್ರಿ ಎಲ್ಲ. ಇಟ್ಕೋರಿ ಕೃಷ್ಣ. ಸಂಜಿಕ ಹಾ ಅಲ್ಲಿ ಸ್ವಲ್ಪ ಬಂದ್ಬಿಡ್ರಿ.
ಸಂಜಿಗೆ ಹಾಕ್ತೀರಿ. ಹಾ ಬರ್ತೀನಿ.
ಮರಿಬೇಡ್ರಿ ರೊಕ್ಕ ತಗೊಂಡಿರಿ ನೋಡ್ರಿ ಮತ್ತೆ.
ಇಲ್ಲ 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 ಮನ್ಯಾನ ಹೊಸು ಓಟ್ ಹಾಕ್ಸ್ತೇವಲ್ರಿ.
ಹಾ ಓಟು ಎಲ್ಲ ಮುತ್ತಪ್ಪಣ್ಣಗೆ ರೀ.
ಹಾಕ್ಸ್ತೇವೆ, ಮುದ್ದಪ್ಪನಿಗೆ ಹಾಕ್ಸ್ತೇವೆ, ಬಜ್ಜಿ ಗುರ್ತಿಗೆ ಹಾಕ್ಸ್ತೇವೆ.
ಹಾಂ ಆಯ್ತು ಆಯ್ತು. ಆಯ್ ಕುತ್ತಿ, ಇದು ಎಲೆಕ್ಷನ್ ನಡ್ದಾಗ ಗೊತ್ತದಿಲ್ಲ?
ಹ್ಞೂ ಹಾಂ ಗೊತ್ತದ.
ಮುತ್ತಪ್ಪಣ್ಣ ಓಟ್ ಹಾಕ್ಬೇಕು ನೋಡು ಬಜ್ಜಿ ಗುರ್ತಿಗೆ.
ಹಾಂ ಹಾಕ್ ಹಾಂ ಹಾಕ್ತೇವೆ ರೀ, ಹಾಕ್ತೇವೆ.
ನೋಡವ ಮರಿಬೇಡ.
ಇಲ್ಲ.
ರೊಕ್ಕ ತಗೋ, ಯಾರು ಹೇಳಕ್ ಹೋಗ್ಬೇಡ ರೊಕ್ಕ ಕೊಟ್ಟಿದ್ದು.
ಹಾಂ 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 ಯಾಕಲ್ಕ ಹಾಂ ಮುತ್ತಪ್ಪನಿಗೆ ಹಾಕ್ತೇವೆ.
ಯಾ ಯಾರಿಗೆ ಹಾಕ್ತಿ? ಹಾಂ ಬಜ್ಜಿ ಗುರ್ತಿಗೆ. ಹಾಂ ಆಯ್ತು ಆಯ್ತು.
ಹಾಂ ಹಾಂ ರೀ. ಹಾಂ.
ಮುತ್ತಪ್ಪನ ಓಟ್ ಹಾಕ್ರಿ. ಹಾಂ ಯಾಕಂದೆ ಮಂದಿ ಎಲ್ಲಾರು ಓಟ್ ಹಾಕ್ಬೇಕು ನೋಡ್ರಿ. ಯಾಕೊಂದಕ್ಕ.
ಮುತ್ತಪ್ಪಣಗೆ ಹಾಕ್ರಿ ಬಜ್ಜಿ ಗುರ್ತಿಗೆ.
ಅಣ್ಣ ಬಜ್ಜಿ ಗುರ್ತಿಗೆ ಓಟ್ ಹಾಕ್ರಿ ಬರ್ರಿ ಬರ್ರಿ.
ಟೈಮ್ ಆಯ್ತು ನೋಡ್ರಿ.
ಬ್ಯಾರೆ ಎದಕ್ಕಾರ ಹಾಕಿದ್ ಕರೆಂಟ್ ಶಾಕ್ ಹೊಡಿತೀವಿ ಹಂಗ ಫಿಕ್ಸ್ ಮಾಡಿ ಹೇಳ್ತಾನಲ್ಲ ಒಳಗ ಹೇಳ್ತೀನ.
ಇಲ್ಲ ಈಗ ಬಜ್ಜಿ ಗುರ್ತಿಗೆ ಅಣ್ಣ, ಅಣ್ಣ ಬಜ್ಜಿ ಗುರ್ತಿಗೆ ಓಟ.
ನಮ್ಮ ಹೋಟೆಲ್ ನಿಮಗೆ
thanks ರೀ ಅಣ್ಣ, thanks ರೀ ಅಣ್ಣ. ಬಜ್ಜಿ ಗುರ್ತಿಗೆ ಅಣ್ಣ, ಬಜ್ಜಿ ಗುರ್ತಿ
ಏನ ಮೋಟೆಲ್ಲ ನಿಮಗೆ ಬಜ್ಜಿ ಗುರ್ತಿಗೆ.
ಅಣ್ಣ, ಬಜ್ಜಿ ಗುರ್ತಿಗೆ ಓಟ ಅಣ್ಣ, ಬಜ್ಜಿ ಗುರ್ತಿಗೆ ಓಟ. ಹಾ ಅಣ್ಣ, ಬಜ್ಜಿ ಗುರ್ತಿಗೆ ಓಟ ಹಾಕ್ರಿ. ಸಂಗು
ಬಜ್ಜಿ ಗುರ್ತಿಗೆ ಹಾಕ್ರಿ.
ಬಜ್ಜಿ ಗುರ್ತಿಗೆ ಹಾಕ್ರಿ.
ಈಗ ಅಣ್ಣ ಹೌದಲ್ಲ ಇವ್ರದ್ದು ಬರೋಣ.
ದೇಶಕ್ಕೆ ಹೋಗಿದ್ದು ಬರ ದುಡಿಯಾಕ ಕರ್ಕೊಂಡ್ ಬಂದಿ ಫೋನ್ ಮಾಡಿ.
ಆಯ್ತು ಆಯ್ತು ಆಯ್ತು. ನಮಸ್ಕಾರ ಅಣ್ಣ, ಬಜಿ ಗುರ್ತಿಗೆ ಓಟ್ ಹಾಕ್ರಿ ಅಣ್ಣ. ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ನಮಸ್ಕಾರ ರೀ ಗೌಡ್ರ, ಬಜಿ ಗುರ್ತಿಗೆ ನಿಮ್ಮ ಓಟ. ಬರ್ರಿ ಬರ್ರಿ ಕಾಕ, ಈಗ ರೀ ಬಜಿ ಗುರ್ತಿಗೆ ಓಟ್ ಹಾಕ್ರಿ, ಮರಿಬೇಡ್ರಿ.
ಮರಿಬೇಡ್ರಿ ಬಜಿ ಗುರ್ತಿ.
ಹಾ ಕಾಕಾರ, ಬಜಿ ಗುರ್ತಿಗೆ ಓಟ್ರಿ. ಬರ್ರಿ ಬರ್ರಿ ಸರ್.
ಗೆಣಸಿನ ಗುರ್ತಿಗೆ ಓಟ್ ಹಾಕ್ರಿ. ನಮಸ್ಕಾರ.
ಮನಿ ಮನಿ ಕರೆಂಟ್ ಮನಿ ಬೇಕಂದ್ರ ಏನ್ ಹೇಳ್ತೀನಿ ಗ್ಯಾಣಸ ಈ ಕಡೆ ಆಶ್ರಯ ಯೋಜನೆ ಬರ್ತದ ಒಂದೊಂದ್ ಮನಿ, ವಿಚಾರ ಮಾಡ್ಬೇಡ್ರಿ.
ಗೆಣಸ್ ಗೆಣಸ್ ನೋಡೋಣ, ನಾವು ನಿಮ್ಮ ಊರು ಉದ್ಧಾರ ಮಾಡಕ್ ಹಾಕ್ರಿ.
ಬೈಕ್ ಇಸ್ಕೊಡ್ತೀನಿ, ಬೈಕ್.